ಕಾಳವ ಬಾ ಕಾಳವ, ಹೋಗದ ಯಾಕಂಗ ಆಡ್ತಿದಿ ಕಾಳವ ನೀನು? ಹೋಗತ್ತಿದಿರ್ರವ, ಹೋಗತ್ತ ಸುಮ್ನಿರಿ.
ಲಾ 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 ಲಾ.
ಹಲೋ.
ಹಲೋ.
ಹೇಳಿ ಸರ್.
ಕಾಳಮ್ಮನ ಕರ್ಕೊ ಬರ್ತೀನಿ ಅಂತ ಹೇಳಿದ್ರಿ ಅಲ್ವಾ? ಏನಕ್ಕೆ ಇನ್ನೂ ಬಂದಿಲ್ಲ?
ಹಲೋ ಸಾ, ಇಲ್ಲಿ ಅವರ ಕಾಳಮ್ಮ ಕೊಡ್ತೀನಿ, ಮಾತಾಡಿ. ಹಲೋ.
ಕಾಳಮ್ಮವ್ರೆ, ಏನು ಮಾಡ್ತಾ ಇದ್ದೀರಾ?
ಅಯ್ಯೋ, ಏನು ಮಾಡಣೆ ಸಾ, ಏನು ಮಾಡಣೆ, ಕುಂತೀನಿ ಕನ್ಸ.
ಅಲ್ಲ ಕಾಳಮ್ಮವ್ರೆ, ತುಂಬ ನಿಮ್ಮ ವಿಷಯ ಕೇಳಿ ತುಂಬ ಬೇಜಾರಾಯಿತು. ಪಾಪ ಚುನಾವಣೆಯಲ್ಲಿ ಸೋತ್ಬಿಟ್ರಂತೆ.
ಅಯ್ಯೋ, ಏನು ಮಾಡೋದು ಸಾ, ಏನು ಮಾಡೋದು? ನಮ್ದವರೇ ಮೋಸ ಮಾಡ್ಬಿಟ್ರು ಕನ್ಸ. ನನ್ನ ಜೊತೆಲಿ ಓಡಾಡ್ತೀನಿ, ಗೆಲ್ಲಿಸ್ತೀನಿ ಅಂದವ್ರೆ ತಿನ್ಕೊಂಡ್ರು ದುಡ್ಡ. ಪಾಪ ನೀವು ಅದೇ ಕಿಡ್ನಿ ಇವಳ ಅದು ಕಮ್ಲಿಯ ಜೈಲಿನ ಬಿಡ್ಸಕ್ಕೆ ಅಂದ್ಬಿಟ್ಟು ದುಡ್ಡು ಕೊಟ್ಟಿತ್ತಿಲ್ವಾ ವಿಕ್ಕಿಗೆ? ಅದೇ ಕಿಡ್ನಿ ಕಡೆದು ಆ ದುಡ್ಡು. ಆಮೇಲೆ ಹೊಸಿಯ ಚುನಾವ ಇದು ಹೊಲ್ತವು ನನಗೆ ಶುಂಠಿ ಹೋಗಕ್ಕೆ ಹೊಲ ಕೊಟ್ಟಿದೆ. ತೆವ್ರಿ ಮೇಲೆ ಹೊಸಿ ಚಿನ್ನ ಸಿಕ್ಕಿತ್ತು ಬಗ್ದಾಗ. ಅದನ್ನ ಅದನ್ನ ಪೊಲೀಸ್ನ ಕೊಟ್ಟಿದ್ದಕ್ಕೆ ಅವರೊಂದಿಷ್ಟು ಕೋಟಿ ದುಡ್ಡು ಅಂತ ಕೊಟ್ಟಿದ್ರು. ಎಲ್ಲ ನುಣ್ಣಿಗೆ ಗೋರ್ ಗುಡ್ಡೆ ಹಾಕೊಂಡಂಗೆ ಆಯಿತು. ಒಳೆಲಿ ಹುಣ್ಸೆಹಣ್ಣು ತೇದ್ದಂಗೆ ತೇದ್ಬಿಟ್ಟೆ ಕನ್ಸ. ಏನು ಮಾಡೋಣ ಸ, ಹಿಂಗೆ ಆಗೋಯ್ತಲ್ಲ ನನ್ನ ಪರಿಸ್ಥಿತಿ. ಏನು ಮಾಡೋಣ ಹೇಳಿ.
ಕಾಳಮ್ಮ ನೋಡಿ, ನೀವು ತಲೆಗೆಡ್ಸ್ಕೋಬೇಡಿ. ನೀವು ಬಂದ್ಬಿಡಿ ಇಲ್ಲಿಗೆ. ನೀವು ಬನ್ನಿ, ಈಗ ನಿಮ್ಗೊಂದು ವ್ಯವಸ್ಥೆ ಮಾಡ್ತೀವಿ.
ಏನು ವ್ಯವಸ್ಥೆ ಮಾಡಿರೋ ಏನೋ ಕಾಣೆ ಕನ್ಸ. ಆಯಿತು ಬಿಡಿ ಸ, ಬರ್ತೀನಿ. 4 ದಿವಸ ಇಲ್ಲಿ ಜನಗಳು ಸಹ ಸೋತ್ಬಿಟ್ಲಲ್ಲ, ಅದಕ್ಕೆ ಹೊಂಟೋಗಳೆ ಅಂತ ಮಾತಾಡ್ಕೊತಾರೆ ಸರ್. ಅದಕ್ಕೆ ಅವ್ರಿಗೆ ಯಾಕೆ ಮಾತಾಡೋರಿಗೆ ಬಾಯಿಗೆ ಅವಕಾಶ ಕೊಡಬೇಕು ಅಂತ ನನಗೆ ಆ ಥರದ ಅಷ್ಟೇ, ಇನ್ನೇನು ಇಲ್ಲ. ಅಷ್ಟು ಬಿಟ್ರೆ ಏನು ಬರೋಕ್ಕೇನು ಬೇಜಾರಿಲ್ಲ ಸಾ. ನೀವೇನಾರು ಅನ್ಕೊಳ್ಳಿ, ಬರ್ತೀನಿ ಅಂದರೆ ಒಂಚೂರ ಇರಿ. ಅದು ಯಾಕೆ ಅಲ್ವಾ? ಓದ್ಲು ಕದ್ದೋದ್ಲು ಕಾಳಮ್ಮ ಅಂತ ಯಾಕೆ ಅನ್ಸ್ಕೋಬೇಕು? ಅದಕ್ಕೆ ಸುಮ್ಮನೆ ಇವನಿಕನ್ಸ.
ಸರಿ ಕಾಳಮ್ಮ, ಆದಷ್ಟು ಬೇಗ ಬನ್ನಿ ಆಯಿತಾ? ತುಂಬ ಬೇಜಾರಾಗುತ್ತು ನಿಮಗೆ ಈ ಥರ ಪರಿಸ್ಥಿತಿ ಬಂತಲ್ಲ ಅಂದ್ಬಿಟ್ಟು ತುಂಬ ಬೇಜಾರಾಯಿತು ಕಾಳಮ್ಮ.
ಅಯ್ಯೋ, ಬೇಜಾರು ಮಾಡ್ಕೊಬೇಡಿ ಬಿಡಿ ಸಾ, ಬೇಜಾರು ಮಾಡ್ಕೊಬೇಡಿ ಬಿಡಿ. ಅದು ಯಾಕೆ ಬೇಜಾರು ಮಾಡ್ಕೊಂತೀರಿ ಸಾ? ನಮ್ಮ ಮನೆ ಬರೋಕ್ಕೆ ನಮ್ಗೆ ಈ ಥರ ಆಗಿದಾಗ ನೀವು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ ಸರ್. ಬೇಡ ಸರ್, ಯಾವ ಬೇಜಾರು ಬೇಡ, ಬೇದಿನೂ ಬೇಡ. ನಮ್ಮ ಮನೆ ಬರ ಇದ್ದಂಗೆ ಆಯಿತು ಬಿಡಿ ಸರ್. ಹೆಂಗೋ ಇಷ್ಟು ಫೋನ್ ಮಾಡಿ ಮಾತಾಡಿ, ಇಷ್ಟು ಪ್ರೀತಿಯಿಂದ ಮಾತಾಡ್ತಿದ್ರಲ್ಲ, ಅಷ್ಟೇ ಸಾಕು ಕನ್ಸ. ಇನ್ನೇನು ಬೇಕು ಸಾ? ಇನ್ನೇನು ಬೇಡ ಕನ್ಸ. ಕಾಳಮ್ಮ ಏನು ಸಂಪಾದನೆ ಮಾಡಿದಳು, ಏನು ಸಂಪಾದನೆ ಮಾಡಿದಳು ಅಂತಾರಲ್ಲ, ಇಷ್ಟು ಸಂಪಾದನೆ ಮಾಡಿದ್ರಲ್ಲ ವಿಶ್ವಾಸವ. ಈಗ ನೀವು ಅಷ್ಟು ದೊಡ್ಡ ಕೋಟ್ಯಾಧಿಪತಿಗಳು ನನಗೆ ಫೋನ್ ಮಾಡಿ ಮಾತಾಡ್ತೀರಿ ಅಂದರೆ ಅಲ್ಲೇ ಲೆಕ್ಕ ಹಾಕಿ ನಾನು ಏನು ಸಂಪಾದನೆ ಮಾಡಿದನು ಅಂತ. ಸಾಕು ಬಿಡಿ ಸರ್, ನಿಮ್ಮಂಥವ್ರ ಪ್ರೀತಿ ಇದ್ರೆ ಸಾಕು, ತಲೆಗೆಡ್ಸ್ಕೊಳಕ್ಕಿಲ್ಲ. ಇನ್ನೇನು ಮಾಡಿರಿ ಸರ್? ಅದಕ್ಕೆ ಬರೋನು ಈಗಲೇ ಪಾಪ ಕಮ್ಲಿ ಏನು ನೆನ್ನೆಯಿಂದ ಜೀವ ತೆಗಿತಾಳೆ, ಬಾ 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 ಅಂತವ. ನಾನು ಹೆಂಗೆ ಬರೋನೆ? ಇಲ್ಲಿ ಜನಗಳು ನೋಡು, ಯಾರು ಕಳ್ಕೊಂಡೆ ಅಂದ್ಬಿಟ್ಟು ಊರು ಬಿಟ್ಟು ಹೋದ್ಲು, ಹಂಗೆ ಹಿಂಗೆ ಅಂತಾರೆ. ಅದ್ಯಾಕೆ? ಆಮೇಲೆ ದುಡ್ಡು ಕೊಟ್ಟಿನಿ, ಓಟ್ ಹಾಕಿಲ್ಲ ಅಂದ್ಬಿಟ್ಟು ಅದಕ್ಕೋಸಿ ತೊಳಿಬೇಡ್ದ? ಓಟ್ ಹಾಕ್ತಾನೆ, ತಿನ್ಕೊಂಡು ತಿನ್ಕೊಂಡು ಸುಮ್ಮನೆ ಅವರಲ್ಲ, ಒಟ್ಟೂರಕ್ಕಿಲ್ವಾ? ಅದಕ್ಕೆ ಹೊಸಿ ನಮ್ಮ ಭಾವನಿಗೆಲ್ಲ ಚಂದ ತೊಳಿಬೇಕು, ತೊಳಿತಾವನಿ, ತೊಳೆದೋಡ್ ಬತ್ತೀನಿ ಸುಮ್ಕಿರಿ ಸರ್.
ತೊಳಿತೀರಾ?
ಅಯ್ಯೋ, ಅದೇ ಮೋಸ ಮಾಡ್ಬಿಟ್ರಲ್ಲ ಸರ್ ಅವರು. ಅದಕ್ಕೆ ಅವ್ರಿಗೆ ಚಂದಾಗಿ ಉಗ್ದು ಉಪ್ಪಾಕ್ತಾವನಿ ಕತ್ತೆ, ಸುಮ್ಕಿರಿ, ಬತ್ತೀನಂತೆ. ದಿವಸ ತೊಳಿತಾನೆ ಕನ್ಸ.
ಹಾಂ ಸರಿ ಕಾಳಮ್ಮ, ಆದಷ್ಟು ಬೇಗ ತೊಳೆಸ್ಬಿಟ್ಟು ಬೇಗ ಬಂದುಬಿಡಿ ಆಯಿತಾ? ನಿಮಗೋಸ್ಕರ ಕಾಯ್ತಾ ಇರ್ತೀವಿ.
ಸರಿ ಸರ್, ಆಯಿತು, ಬನ್ನಿ ಸರ್, ಬತ್ತೀವಿ ಬಿಡಿ ಸರ್.
ಓ ಜಯಣ್ಣ, ಬಣ್ಣ. ಏನಪ್ಪ, ನನಗೇನು ಮುಂದಾಗೆ ಬಂದು ಕೂತ್ಕೊಬಿಟ್ಟಿದ್ದೀಯೇ? ಏನೋ ಫೋನ್ ಮಾಡಿದಲ್ಲಣ್ಣ. ಹ್ಞೂ, ಟೀಗೆ ಹೇಳಣ. ಏ, ಟೀಗೆ ಬೇಡಕ್ಕ, ಸುಮ್ಕಿರು. ಇನ್ನೇನಣ್ಣ, ಏನು ಅರ್ಜೆಂಟಾಗಿ ಫೋನ್ ಮಾಡಿದಲ್ಲ, ಏನು ಸಮಾಚಾರ? ಫೋನಲ್ಲೂ ಹೇಳೋಂಥದ್ದಲ್ಲ ಅಂದೆ. ಅಯ್ಯೋ ಮಗ, ಇವಳು ನಿಮ್ಮ ಹೆಸದಕ್ಕ ಏನು ಮಾಡಿದ್ರು ಒಪ್ತಿಲ್ಲ ಕಣ್ ಮಗ. ಹ್ಞೂ, ಪದ್ಮ ಏನಂದ್ಲು? ಅಯ್ಯೋ, ಅವಳು ಕೇಳಕ್ಕೆ ನಂಗೆ ಇನ್ನೂ ಧೈರ್ಯನೇ ಬಂದಿಲ್ಲ ಕಣಣ್ಣ. ಹ್ಞೂ, ಒಳ್ಳೆ ಹೆಂಗೆ ಆಡ್ತಾಳೆ ಅಂದಿಯೇ? ಮಾತು ನೋಡ್ಸಕ್ಕೆ ನನ್ನ ಮಕ ನೋಡ್ಸಕ್ಕೆ ಗೊಯ್ಯೋ ಗೊರ್ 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 ಅಂತಾಳೆ. ಅವಳು ಏನು ಕೇಳೋದಣ್ಣ? ನೋಡ್ ಮಗ, ನಾವು ಹಿಂಗೆ ಕೂತ್ಕೊಂಡ್ರೆ ಆಯ್ಕಿಲ್ಲ. ಏನೇನು ಏನು ಧರ್ಮಕ್ಕೆ ಬದುಕಳಕ್ಕೆ ಕೊಟ್ಟಾರ? ಕೇಳು ಸುಮ್ಮನೆ ನೀನು, ಅದಕ್ಕೆ ತಲೆಗೆಡ್ಸ್ಕೊಂಡು ನೀನು. ಪಾಪ, ನೀನು ಆಗ ಅಷ್ಟೆಲ್ಲ ಮಾಡಿದೀಯೇ, ಈಗ ಕೇಳಕ್ಕೇನು? ಹಾಕ್ಸು, ಒಂದು ನೋಟಿಸ ಕಳಿಸು, ಅದೇನಾದ್ರು ಆಗೇ ಬಿಡ್ಲಿ. ಅಯ್ಯೋ, ಇವಳು ಒಪ್ಬೇಕಲ್ಲಣ್ಣ, ನಮ್ಮ ಪದ್ಮ. ಏ ಸರಿ ಬಿಡು, ನೀನುವೆ ಒಪ್ತಾನೆ, ಏನು ಧರ್ಮಕ್ಕೆ ಒಪ್ಪಳ? ನೀನು ಸರಿಯಾಗಿ ಹೇಳ್ತಾ ಇದ್ದೀನಿ ಬಿಡು, ತಲೆಗೆಡ್ಸ್ಕೊಬೇಡ. ಹೇಳು ಹೇಳು, ಹೇಳ್ಬಿಟ್ಟು ಹೆಂಗಾರು ಮಾಡಿ ಒಪ್ಸು. ಅಲ್ಲ ಕಣೋ, ಇವ್ನು ನೋಡ್ದ, ಇವನು ರವಿ ತಾರೆ ಕೇಸ್ ಹಾಕಿ ಗೆದ್ದೆ ಬಿಟ್ಟು ಆಸ್ತಿನೇ ಅದೇನೋ ಅವ್ರ ಊರವ್ರಿಗೆ ಯಾರಿಗೋ ಮಾರೇ ಬಿಟ್ಟಂತೆ ಕಣೋ. ಆಮೇಲೆ ಅದಲ್ದನೆಯ ಇವು ನಮ್ಮ ನಮ್ಮ ಅತ್ತೆಯವ್ರ ಊರಲ್ಲಿ ರೈಟು ಭಾಳ ಜಾಸ್ತಿ ಆಗ್ಬಿಟ್ಟಿದಂತೆ. ಈಗ ಒಂದು ಅರ್ಧ ಎಕರೆನಾರೇ ಸಿಕ್ಕಂಗೆ ಆಗ್ಬಿಟ್ರೆ ಸಾಕು, ಬಚಾಯಿಸ್ಕೊಬಿಡ್ತೀನಿ. ಈ ಶುಂಠಿದು ಯಾಕೋ ಭಾಳ ಕೈ ಹಿಡಿತಿಲ್ಲ ಕಣ, ಭಾಳ ಲಾಸ್ ಆಗೋಗದೆ. ಇಲ್ದಾರೆ ಅರ್ಜಿ ಪರ್ಜಿ ನೋಟಿಸು ಗೀಟಿಸು ಅಂತ ಕಳಿಸಿದ್ರೆ ಆಸ್ತಿ ಕೊಡೋಕ್ಕಿಲ್ಲ, ಇಲ್ಲ ಹೊಸಿ ದುಡ್ಡನ್ನೇ ಕೊಡ್ತೀವಿ ಅಂತ ಕೊಡ್ಲಿ ಬಿಡು. ಈಗ ನಮ್ಮ ಅತ್ತೆ ತಾವು 30 ಲಕ್ಷ ದುಡ್ಡದೆ ಆಯ್ತಾ, ಕೊಡ್ಲೇಳ ಒಂದು 10 ಲಕ್ಷ ನಮಗೆ. ಒಂದು ಸ್ವಲ್ಪ ಕೊಟ್ಬಿಟ್ಟು ವಾಪಸ್ ಇಸ್ಕೊಬಿಟ್ಲು ಕಣ. ಆವಾಗೆಲ್ಲ ಅಂತ ದುಡ್ಡಿತ್ತು. ಈಗ ಎಲ್ಲವ ಒಡವೆಗಳು ಗಿಡವೆಗಳು ಎಲ್ಲವ ಏನು ಬ್ಯಾಂಕಿಗೆ ಫೋನ್ ಮಾಡ್ತಾವ್ರೆ, ಹರಾಜು ಬಂದ್ಬಿಟ್ಟವೆ, ಬುಡ್ಸ್ಕೊಳ್ಳಿಲ್ಲ ಅಂದರೆ ಹೋಯ್ತವೆ ಅಂತ. ನಿಮ್ಮ ಹೆಸದಾಕೊಂಡು ಗೊತ್ತಾದ್ರೆ ಬಿಟ್ಟಳ. ಅದನ್ನ ಬೇರೆ ಎದುರ್ಕ ಕುಂತದ್ ನನಗೆ. ಇತ್ತಾಗಿ ಶುಂಠಿದು 1 ರೂಪಾಯಿ ಆಗಂಗೆ ಕಾಣ್ತಾ ಇಲ್ಲ. ಅದಕ್ಕೆ ಹೆಂಗಾರು ಮಾಡಿ ಇದ್ದಾರ ಆಗಲಿ ದುಡ್ಡು ಅಂತ ನಾನು ಕೈ ಸಾಲ ಮಾಡ್ಕೊಬಿಟ್ಟಿವ್ನಿ. ಇದು ಶುಂಠಿಯವ್ರಿಗೆ ಶುಂಠಿ ಕೆಲಸಕ್ಕೆಲ್ಲವ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಏನು ಮಾಡೋದು ಮಗ? ಅಯ್ಯೋ, ನಾನು ಅಷ್ಟೇ ಕಣ, ನನಗೂ ಈಗ ಒಂದು ಅಂಗಡಿ ಮಡಿಕೋಬೇಕು ಅಂತ ಭಾಳ ಆಸೆ ಆಗ್ಬಿಟ್ಟದೆ. ಈಗ ನೋಡಪ್ಪ, ನಮ್ಮ ಬಾವರು ತರಕಾರಿ ಅಂಗಡಿ ಮಡಿಕೊಂಡು ಹೆಂಗೆ ಸಂಪಾದನೆ ಮಾಡ್ತಾ ಕುಂತಿದ್ದರು. ದಿವಸಕ್ಕೆ 4ರಿಂದ 5 ಸಾವಿರ ಕಂಟು ಆದಂತೆ ಕಣ ನಾವು ಬರೀ ಹಳ್ಳಿಲಿ. ನಾವೆಲ್ಲರೂ ಸಿಟಿಲಿ ಒಂದು 10 15 ಲಕ್ಷ ಒಂದು ಅಂಗಡಿ ಹಂಗೆ ಹಾಕಬಿಟ್ರೆ ಒಳ್ಳೆ ಸರಿ ಆಯ್ತದೆ. ಈ ಬಡ್ಡಿ ಹತ್ತದು ಕೇಳಕ್ಕೆ ಇಲ್ವಲ್ಲ, ಒಂದು ಹಾಕು, ಒಂದು ಬಿಸಾಕುಗ್ಲೆ ಒಂದು ಅಂತಂದ್ರೆ ಹೇಳಿದ ಮಾತೇ ಕೇಳ್ತಾ ಇಲ್ಲ. ನೋಡೋದು ಏನಾದ್ರು ಒಂದು ವ್ಯವಸ್ಥೆ ಮಾಡ್ತಾರೆ, ಕೇಳಕ್ಕಿವಲ್ಲ, ಹೆಂಗಡ ಮಾಡೋದು? ನೀನು ಹೇಳ್ತೀಯ ಅಂತ ನಾನು ಅನ್ಕೊಂಡ್ರೆ ನೀನೇನೋ ಹಿಂಗೆ ಎದುರ್ಕತ ಕೂತಿದೀಯೇ. ಎದುರಿಕೆ ಪ್ರಶ್ನೆ ಅಲ್ಲ ಕಣಣ್ಣ. ಈಗ ನಾನು ಮಾತಾಡೇ ಇಲ್ಲ, ಇನ್ನೂ ಆ ವಿಷಯನೇ ನಾನು ಡಿಸ್ಕಷನ್ ಮಾಡಿಲ್ಲ. ಸುಮ್ಮನೆ ನಾನು ರವಿಣ್ಣ ಸುದ್ದಿ ಎತ್ಕೊಂಡು ಹಂಗಂದೆ ಅವಳಿಗೆ, ನೋಡು ಹೆಂಗೆ ತಗೊಂಡ್ರೆ ನೋಡ್ಲೆ, ಹೆಂಗೆ ತಗೊಬಿಟ್ಟು ಒಳ್ಳೆ ದುಡ್ಡನ್ನೇ ಮಾಡ್ಕೊಂಡ್ರು ಕಲೆ ರವಿಣ್ಣ ಅಂದರೆ ಅಂತ ಭಾಳ ಬದುಕ್ಬೇಕಾ ಬಾ ಬಿಡ್ಬೇಕಾ ಅನ್ಕೊಂಡು ಬಾಯಿ ಬಂದಾಗ ಮಾತಾಡ್ತಾ ಕೂತಾಳೆ ಕಣ್ ಜಯಣ್ಣ, ಹೆಂಗಣ ಮಾಡೋದು? ನೋಡು, ನೀನು ತಲೆಗೆಡ್ಸ್ಕೊಬೇಡ, ಮಾತಾಡು, ಯಾಕೆ ಎದ್ರಕೊಂಡಿಗೆ ನೀನು? ಸರಿ ಕಣಣ್ಣ, ಆಯಿತು, ಮಾತಾಡ್ತೀನಿ ಬಿಡೋಣ.
ಮಗ, ನಿಮ್ಮ ಮಾವ ಊಟ ಮಾಡ್ತಾವ? ಇಲ್ಲ ಅತ್ತೆ, ಊಟ ಮಾಡಿಲ್ಲ ಅವ ಮಾವ. ಯಾಕವ, ಏನಂತೂ ಕರೀನಿಲ್ವ ನೀವು? ಕಾರ್ದು ಅತ್ತೆ, ಅಮ್ಮ ಊಟ ಮಾಡಿ ಬನ್ನಿ ಅಂದಿದ್ಕೆ ಏನೂ ಮಾತಾಡಲಿಲ್ಲ, ಸುಮ್ಮನೆ ಹೋದ್ರು. ಏನಕ್ಕೆ ಹಿಂಗೆ ಆಡ್ತಾರೆ? ನಮ್ದೇನು ತಪ್ಪಿದೆ ಅತ್ತೆ? ನಮ್ಮ ತಪ್ಪಿದೆಯಾ? ಅವಳೇನಕ್ಕೆ ಅರ್ಜಿ ವಾಪಸ್ ತೆಗೀಲಿ ಅಂದ್ಬಿಟ್ಟು ದುಡ್ಡು ತಂದು ಕೊಟ್ಲು. ಇವಾಗ ನಾವು ವಾಪಸ್ ಕೊಟ್ಬಿಡ್ಬೇಕಾಗಿತ್ತಾ? ಹ್ಞೂ, ಅವ್ನ ಮಾತು ಕಟ್ಕೊಂಡು ಕೊಟ್ಬಿಡಿ, ಯಾರನ್ನ ಮಾರ್ಬಿಟ್ಟು. ಸುಮ್ಮನಿರಿ, ಸರಿ ಆಯ್ತಾನ ಅವನಿಯ. ನಿಮ್ಮ ಮಾವ ಒಂಚೂರು ಕೋಪ ಜಾಸ್ತಿ, ಹಂಗೆ ಆಡ್ತದೆ, ಆಮೇಲೆ ಸರಿ ಆಯ್ತದ, ಸುಮ್ಕಿರು. ಅವಳನ್ನ ಯಾರು ಕೊಡಕ್ ಬನ್ನಿ ಅಂತ ನಾವೇನು ಹೇಳಿದ್ವಾ? ಅದೊಳ್ಳೆ ಸರಿ ಆಯ್ತಪ್ಪ.
ಅಲ್ಲ ಅತ್ತೆ, ನಮಗಂತೂ ತುಂಬ ಬೇಜಾರಾಗಿದೆ. ನಾವು ಏನಕ್ಕೆ ಮಾಡ್ದು? ನಮ್ಮ ಅತ್ತೆ ಎಲೆಕ್ಷನ್ ಗೆದ್ದಿದ್ದಾರೆ ಅಂದ್ಬಿಟ್ಟು ನಾವು ಪರ ಮಾಡಿದ್ದು. ಅದಲ್ದೇ ಮನೇಲೆಲ್ಲ ಫರ್ನಿಚರ್ಸ್ ಇರಲಿ ಅಂದ್ಬಿಟ್ಟು ತಂದಾಕ್ತು. ಅದೇ ತಪ್ಪಾ? ನಾವು ಹೇಳ್ದೇ ಇಟ್ಕೋಬೇಕಾಗಿತ್ತ ದುಡ್ಡನ್ನ? ಆಯಿತು, ಸುಮ್ಮನಿರಿ ಸುಮ್ಮನಿರವ. ನಿಮ್ಮ ತಪ್ಪು ಅಂತ ನಾನು ಹೇಳ್ತಾ ಇದ್ದೆ ನಮಗೆ. ನನಗೆ ಗೊತ್ತಿಲ್ವೇ ನೀವೇನು ಅಂತ? ಸುಮ್ಮನಿರಿ ಆಯಿತು, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರವ ಆಯಿತು. ನಮಗಂತೂ ತುಂಬ ಬೇಜಾರಾಗಿದೆ ಅತ್ತೆ. ಏ, ನಮ್ಮ ಮಾವನೇ ಸರಿನಾ? ಎಷ್ಟು ಬೇಜಾರು ಮಾಡ್ತಾರೆ ಗೊತ್ತಾ ಮಾವ? ಆಯಿತು ಸುಮ್ಮನಿರು, ಆಯಿತು, ಬೇಜಾರು ಮಾಡ್ಕೋಬೇಡಿ. ಹ್ಞೂ, ಕೊಡಿ ಇಲ್ಲಿ ಟಿಫನ್ ಗಿರಿಗೆ ಹಾಕಿ ಒಂಚೂರ ಊಟವ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಅವನದು ಯಾವಾಗಲೂ ಇದ್ದಿದ್ದೆಯ, ಅವಕ್ಕೆಲ್ಲ ತಲೆಗೆ ಎಡ್ಸ್ಕೊಬಾರ್ದು ಕಣ್ಮಗ. ನನ್ನ ಮಾತು ಕೇಳಿ ಆಡ್ರ ಆಡ್ಕತ, ವಯಸ್ಸಾಗದೆ ಹಂಗೆ ಮಾತಾಡ್ತದೆ, ಮಾತಾಡ್ಕೊಳ್ಳಿ ಬಿಡು. ತಲೆ ಕೆಡ್ಸ್ಕೋಬೇಕು ನೀವು? ಬೇಡ ಬೇಡ, ತಲೆ ಕೆಡ್ಸ್ಕೊಳ್ಳೋ ಕೆಲಸವೇ ಬೇಡ, ಆಯಿತಾ? ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ಕೊಡ್ರಿಗ. ಎಲ್ಲಿ ಹೊಲ್ತಕ್ಕೆ ಹೋಗಿದ್ದದೇನೋ ಕತೆ. ಅಲ್ಲಿ ಕಾಳ ಜಗ್ಲಿ ಮ್ಯಾಗ ಮಡಗಿದೆ, ಕಾಲು ಚಲ್ಸ್ ಮರೆಯ ಅಂದ್ಬಿಟ್ಟು ಟ್ಯಾಕ್ಟ್ರಿ ಹೊಲ ಉಳಿಸ್ತೀನಿ ಅಂತಿದೆ. ನೋಡ್ತೀನಿ, ಹೊಲ್ತವಿದ್ದದೇನೋ ತಗೊಂಡೋಗಿ ನಾನು ಮಾತಾಡ್ಕೊ ಬರ್ತೀನಿ. ಸುಮ್ಮನಿರು ನೀವು. ಕೊಡಿ ಇಲ್ಲಿ ಒಂಚೂರು ಟಿಫನ್ ಗಿರಿಗೆ ಊಟ ಹಾಕಿ. ಅತ್ತೆ, ನಮಗೆ ಬೇರೆ ಭಯ ಆಗ್ತಾ ಇದೆ. ಅವ್ರು ಇವತ್ತು ಊರಿಗೆ ಬರ್ತಾ ಇದ್ದಾರೆ. ಇವೆಲ್ಲ ಅಂತಂದಿರೋ ಐಟಮ್ಸ್ ತಂದಿರೋದು ನಾವು ಅವ್ರಿಗೆ ಹೇಳಿಲ್ಲ. ಅವ್ರು ಏನಾದ್ರು ಗಲಾಟೆ ಮಾಡಿದ್ರೆ ಏನತ್ತೆ ಮಾಡೋದು? ಅದೇ ಗಲಾಟೆ ಮಾಡಲ್ರವ, ಇದಕ್ಕೆ ಹಿಂಗೆ ಅಡೀರಿ ನೀವು? ಎದುರ್ಕೊಂಡು ಅಡ್ಗಿ ನೀವು ಸರಿ ಕತೆ ನೀವೇ. ನಾನು ಹೇಳ್ತೀನಿ ಬಿಡಿ, ಇಲ್ಲ ಅವಕ್ಕೂ ಜೊತೆ ನಾನು ಮಾತಾಡ್ತೀನಿ. ತಲೆ ಕೆಡ್ಸ್ಕೊಬಿಡಿ ಬಿಡ್ರವ. ಸರಿ ಅತ್ತೆ, ಆಯಿತು, ಹಾಗೆ ಮಾಡಿ. ಕೊಡ್ರಿ ಈಗ ಊಟ ತಗೊಂಡು ಕೊಡಿ ಇಲ್ಲಿ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ಅಜ್ಜರು ಇಲ್ಗೋದ್ರಲೇ?
ಹೊಲ್ ತಕೋಗೋರೆ.
ಈಗೇನು ಕೆಲಸ ಅಲ್ತಾವು? ಯಾಕೆ ಹೋಗಿದಾರು?
ಏ, ಮಾಮೂಲು ಆಟ ತಕೋಗಿದಾರೆ ಏನೋ ಕಣೆ, ಹೊಲ್ ತಕೋಯ್ತೀವಿ ಅಂತಂದ್ರು. ಅದು ಯಾಕೆ ಹೋಗಿದಾರೋ ಗೊತ್ತಿಲ್ಲ.
ಊಟ ಮಾಡ್ದಾ?
ಹ್ಞೂ, ಮಾಡಿದೆ. ಅಲ್ಲ ರೀ, ಇದು ಯಾಕೆ ಹಿಂಗೆ ಸುಮ್ಮನೆ ಆಗ್ಬಿಟ್ರಲ್ಲ? ನೋಡಿ, ಎಲ್ಲಾರಿ ಅಂಗಡಿ ಗಿಂಗಡಿಯ ಒಂದು ಅಂಗಡಿ ಗಿಂಗಡಿ ಹಾಕಬೇಕು ತಾನೆ. ಈಗ ಎಷ್ಟು ದಿವಸ ಅಂದ್ಬಿಟ್ಟು ಮಾದೇವರು ತಂದಾಕ್ತಾರೆ ಅನ್ಕೊಂಡು ನಾವು ತಿನ್ಕ ತಿನ್ಕ ಕುತ್ಕೊಳ್ಳೋದು ಅದು ಲಕ್ಷಣವಾ? ಒಬ್ರು ತರೋದು, ಎಲ್ಲರೂ ಕುತ್ಕೊಂಡು ತಿನ್ನೋದು ಅಂದ್ರೆ ಒಂಥರ ಬೇಜಾರಾಕಿವ್ರಿ. ನೋಡಿ, ಎಲ್ಲರಿ ಅಂಗಡಿ ಗಿಂಗಡಿ ಇಟ್ಕೊತೀನಿ ಅಂತಿರಲ್ಲ, ಇಟ್ಕೊಳ್ಳಿ.
ಇಟ್ಕೊಳತ್ತ ಆಡಿಲಿ, ದುಡ್ಡು ಬೇಡ ಕೈಲಿ, ಬರೀ ಕೈಲಿ ಇಲ್ಲಿ ಮಾಡಾಕಿಲೆ, ಕೈಲಿ ಕಾಸಿಲ್ದನೆಯ ಸುಮ್ ಕೂತ್ಕೊಂಡು ನಿಂಗೆ ಗೊತ್ತಾಗಕ್ಕಿಲ್ಲ.
ಅಪ್ಪ ಹೇಳಿಲ್ವಾ ಕೊಡ್ತೀನಿ ಒಂದು ಅಂಗಡಿ ಮಡಿಕೊಳ್ಳಿ ಅಂದ್ಬಿಟ್ಟು? ಈಗ ಹುಷಾರಾಗಿದ್ದೀರಿ ತಾನೆ, ಈಗ್ಲಾರು ಮಡಿಕೊಂಡು ಇರ್ಬೇಕು ತಾನೆ. ಎಲ್ಲಾನು ಬರೀ ನಾವು ಅವ್ರವ್ರ ಕೈಲಿ ತರ್ಸ್ಕೊಂಡೆ ತಿನ್ಕೊ ಕುತ್ಕೊಂಡಿರ. ಈಗ ಮಗಿಗೆ ಈಗ ಫೀಸ್ ಕಟ್ಟಬೇಕು. ಈಗ ಅಲೇ FA 1 ಬರ್ತದೆ. ಇದಾದಮೇಲೆ ಒಂದು ಕಂತನಾರು ಫೀಸ್ ಕಟ್ಬೇಕು ತಾನೆ. ಅದನ್ನ ಮಾದೇವನ ಕೈ ಕಟ್ಸಕ್ಕಾಗದ? ಏನೋ ಅವ್ರು ಒಳ್ಳೆತನ ಬರೀ ನಾವು ಉಪಯೋಗಿಸ್ಕೊಂಡು ಕುತ್ಕೊಂಡ್ರೆ ಚಂದ ಹೇಳಿ.
ಇದು ಒಂದು ಸತಿ ಕಟ್ಲಿಟ್ರೆ ಕಟ್ಲಿ ಬಿಡು, ಇನ್ನೊಂದು ಸತಿಗೆ ನಾನು ಕಟ್ಕೊತೀನಂತೆ. ಈ ಸತಿ ಎಲ್ಲಾದದು ಇವಾಗ ನಿಮ್ಮ ಅಪ್ಪಗಂತಿತ್ತಲ್ಲ, ಸುಮ್ಮನೆ ಆಗೋಯ್ತು.
ಅಪ್ಪ ನೆನ್ನೆನು ಫೋನ್ ಮಾಡಿತ್ತು, ಹೆಂಗೆ ಮಾಡಿರವ, ಇಲ್ಲೆಲ್ಲಾರು ಅಂಗಡಿ ನೋಡೋಣ ಹೆಂಗೆ ಅಂತ. ಅದಕ್ಕೆ ನಿಮ್ಗೆ ಕೇಳೋದು ಅನ್ಕೊಂಡು ಸುಮ್ಮನೆ ಅದೇ.
ನೋಡ್ಲೆ, ಅಲ್ಲಂತೂ ಹೋಗೋದು ಬೇಡ. ನಿಮ್ಮೂರಲ್ಲಿ ಅಂಗಡಿ ಮಾಡಿಕೊಂಡು ಅಲ್ಲಿ ಇರಬೇಕು ಅನ್ನೋದು ನನಗೆ ಇಷ್ಟ ಇಲ್ಲ. ನನಗೆ ದೇವ್ರನಿಗೂ ಇರಲಿ ಬಿಡು. ಮಾವ ಇಲ್ಲೇ ಬಂದು ಈಗ ಮಾವನಿಗೇನು ಇಲ್ಲ ಅಂದರೆ ಒಂದು ಸುಮಾರಾಗಿರೋದೊಂದು ಕೂಡ್ರು ತಗೊಂಡು ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ಲೇಳು. ನಾವು ನೋಡು, ನಾನು ಹೇಳ್ತೀನಿ ಕೇಳ್ಕೊ, ನಾನು ಎಲ್ಲೂ ಮನೆ ಬಿಟ್ಟು ಕಾಲೆತ್ತು ಕಡೆಕಿಲ್ಲ ನನ್ಕನವ. ಅಂಗಡಿ ಮಾಡ್ಕೊಂಡ್ರು ಇಲ್ಲಿಗೆ.
ಅದ್ನಾರು ಬಾಯ್ಬಿಟ್ಟು ಹೇಳಿದ್ರಲ್ರಿ ಅರ್ಥ ಆಯ್ತದೆ. ಸುಮ್ಮನೆ ಕುತ್ಕೊಂಡ್ರೆ ಅದದ. ಇಲ್ಲೆಲ್ಲಾರು ಮೊಳಗೆ ಪಳಗೆ ಎಲ್ಲಾರು ನೋಡಿ.
ನೋಡ್ಬೋದು. ಏನು ಮಳಿಗೆಗಳು ಅವೇ, ಏನು ಅಡ್ವಾನ್ಸ್ ಹೊಸಿ ಕೇಳಕ್ಕಿಲ್ಲ ಕಲೆ. ಮೊದಲು 25,000 50,000 ಇತ್ತು, ಈಗ ಲಕ್ಷ 1.5 ಲಕ್ಷ ಕೇಳ್ತಾ ಕುಂತಾರೆ ಅಡ್ವಾನ್ಸ್ನೇ. ಅವ್ರಿಗೆ ಅಡ್ವಾನ್ಸ್ ಕೊಡೋದೇನು, ಅಂಗಡಿಗೆ ಸಾಮಾನು ಏನು ತಂದು ಹಾಕೋದು, ಆಮೇಲೆ ಅದನ್ನ ರೆಡಿ ಮಾಡಿಸ್ಕೋಬೇಕು ಅಂಗಡಿಯ ಪೆಟ್ಟಿ ಥರವ. ಅವಕ್ಕೆಲ್ಲ ಹೆಚ್ಚು ಕಮ್ಮಿ ಬರೀ ಅಡ್ವಾನ್ಸ್ನಿಂದ ರೆಡಿ ಮಾಡ್ಸೋದಕ್ಕೆ 2 ಲಕ್ಷ ದುಡ್ಡು ಬೇಕು. ಇಂದು ಸಾಮಾನ ತರತ್ತೀವಿ, ಹೆಚ್ಚು ಕಡೆ ತರಬೇಕು. ನಿಮ್ಮ ಅಪ್ಪ ಎಷ್ಟು ಕೊಟ್ಟದಂತೆ?
ಅಪ್ಪ ನಿಮ್ಗೆ ಗೊತ್ತಿಲ್ವಾ, ಒಂದು 4 ಲಕ್ಷ ಕೊಡ್ತೀನಿ ಅಂತ ಅಂದದೆ.
ಲೇ ಹೋಗು, ಎತ್ಲು ಮೂಲೆ ಅದು.
ಅಲ್ಲ, ಇದು ಏನು ಹಿಂಗಂತ ಇದ್ದೀರಿ? 4 ಲಕ್ಷ ಎತ್ಲು ಮೂಲೆ ಅಂತ ಕೂತಿದ್ದೀರಿ.
ಸುಮ್ ಕುತ್ಕೋ, ಹಿಂಸೆ ಆಯ್ತದೆ ಕಲೆ, ನಿಂಗೆ ಏನು ಗೊತ್ತಾದದು? ಸುಮ್ಮನಿರು. ಆಯ್ಕಿಲಕ ಸಾಕಾಕಿಲಕನ ಏನು ಅಡ್ವಾನ್ಸ್ಗೆ ಬೇಕು. ಅಡ್ವಾನ್ಸ್ನಿಂದ ಮನೆ ಅಂಗಡಿ ರೆಡಿ ಮಾಡ್ಸೋಕೆ 2 ಲಕ್ಷ ಅಂತ 2 ಲಕ್ಷದ ಬಂಡವಾಳ ತಂದು ಹಾಕ್ಲಕ್ಕ ಅಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಬಿಟ್ಟು ಏನಿದ್ರು ಕೇಳಲೆ, ಈಗ ಎಲ್ಲ ಏನು ರೈಟಾಗಿ ಕೂತದೆ. 7 ಲಕ್ಷ 8 ಲಕ್ಷ ದುಡ್ಡು ಬೇಕು ಒಂದು ಅಂಗಡಿ ಮಡಿಕತ್ತೀವಿ ಅಂದ್ರೂ.
ನಿಮಗೆಲ್ಲ ಚಿಕ್ಕ ಪುಟ್ಟದಾಗ ಆಯ್ಕೆ ಅಲ್ವಲ್ಲ, ನಿಮ್ಗೆ ಏನಿದ್ರು ದೊಡ್ಡದಾಗೆ ಆಗಬೇಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಕಣ್ರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಸುಮ್ಮನೆ ಇದ್ಬಿಡು ನೀನು, ಒಳ್ಳೆ ತಲೆ ತಿನ್ಬಿಡ ನೀನು. ನಾನು ಏನಾರು ಮಾಡಕ್ಕೆ ನನ್ಗೆ ಗೊತ್ತು, ಸುಮ್ಮನೆ ಇರಲ್ಲ ನೀನು. ನಾನು ಅಜ್ಜಿ ಕೇಳ್ಬಿಟ್ಟು ಇಸ್ಕೊತೀನಿ, ನಿಮ್ಮ ಅಪ್ಪನ ದುಡ್ಡು ನಂಗೆ ಬೇಡಕತ್ತೆ.
ನಾನೇನಂದೆ ಅಂತ ಇಷ್ಟೊಂದು ಕೋಪ ಮಾಡ್ಕೊಂಡಿರಿ ನೀವು? ನೀವು ಸರಿ ಬಿಡಿ, ನಾನು ಹೇಳಿದೆ ಯಾಕೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಸರಿ ಕಂತೆ.
ಏನು ಸರಿ ಕೂತ್ಕೋ. ನನಗೆ ಈಗ BP ರೇಜ ಕುಂತದೆ, ಅದ್ರ ಮಧ್ಯದಲ್ಲಿ ಸುಮ್ಮನೆ ಏನೇನೋ ಮಾತಾಡಿ ಹುಚ್ಚಿಡ್ಸ್ಬೇಡ ನೀನು. ನನಗೇನು ಕೂತ್ಕೊಂಡು ತಿನ್ಬೇಕು, ಅವ್ನ ಕೈಲಿ ತರ್ಸ್ಕೊಂಡು ಮಾದೇವನ ಕೈಲಿ ಅಂತ ಆಸೆ ಇದ್ದದ. ನಾನು ಆದಷ್ಟು ಮನೆಗೆ ಮಾಡಬೇಕು ಅಂತಲೇ ಇರೋದು. ಕೈಲಿ ಬಂಡವಾಳ ಇಲ್ದೋದಾಗ ನಾವು ಸುಮ್ಮನೆ ಕೈ ಸುಟ್ಕೊಳಕ್ಕೆ ಹೋಗ್ಬಾರ್ದು. ಆಲೆ ಅನ್ಭವ ಸಾಕಾಗದೆ ಯಾವ್ಯಾವ ಥರ ಇದು ಮಾಡಿವಿ ಅಂದ್ಬಿಟ್ಟು. ನನಗಂತೂ ಸಾಲ ಅಂದ್ರೆ ಭಯ ಆಯ್ತದೆ. ನೋಡ ಸುಮ್ಕಿರು. ಅಜ್ಜಿನೇ ಕೇಳ್ತೀನಿ, ಅಜ್ಜಿ ಕೊಡಜ್ಜಿ ಒಂದು 10 ಲಕ್ಷವ ಅಂತ ಏನಂದದು.
ಹ್ಞೂ, ಅಜ್ಜಿ ಕೊಡ್ತು, ನೀವು ಇಸ್ಕೊಂಡ್ರಿ ಬಿಡಿ. ಪಾಪ ಹೆಂಗೋ ಅಪ್ಪ 4 ಲಕ್ಷ ದುಡ್ಡು ಮಾಡೋದೇ ಕೊಟ್ಟರೆ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಈಗ ಸದ್ಯಕ್ಕೆ ಮಡಿಕೊಂಡಿರ್ಬೇಕಾರೆ ಆಮೇಲೆ ಐಟಮ್ ತರಕ್ಕೆ ಅಜ್ಜಿ ತಾವು ಇಸ್ಕೊಬೋತಾನೆ. ಈಗ ಏಕ್ ತುಂಬ 10 ಲಕ್ಷ ಕೊಡಿ ಅಂದ್ರೆ ಕೊಟ್ಟದ, ಕೊಡ್ತಾರೆ ಕೊಡ್ತಾರೆ ಅನ್ಕೊಂಡು ಅವ್ರ ಜೀವ ತೆಗಿಯಕ್ಕದದ್ರಿ. ಅದೇನು ಬುದ್ಧಿ ಕಲ್ತಿದ್ರು ಅಪ್ಪ. ನನಗೇನು ಬಿಡು, ಎಲ್ಲಾರು ಬಡ್ಡಿ ಬಿಟ್ಕಪ್ಪ ಅದೇ ದುಡ್ಡು ಅಂತೀನಿ. ಬೇಕಾದ್ರೆ ಇನ್ನೊಂದು ಲಕ್ಷ ಸೇರಿಸಿ 5 ಲಕ್ಷ ಇಸ್ಕೊಟ್ಟನು ಮಾಡಿದ್ರಿ, ಮಾಡಿರ ಹೇಳಿ, ಮಾಡದಿದ್ರೆ.
ಅವ್ವ ಸುಮ್ಮನೆ ನನ್ನ ಬಿಟ್ಬಿಡು ಫ್ರೀಯಾಗಿ, ನಾನು ತಲೆ ತಿನ್ಬೇಡ ನೀನು. ಸುಮ್ಮನೆ ಹೋಗು, ಅದೇನು ನಿನ್ನ ಭಂಗ ನೋಡೋಗು. ಇದೇನು ಹಿಂಗೆ ಅಡಿರಿ, ಹಿಂಗೆ ಮನೇಲಿ ಕೂತ್ಕೊಂಡ್ರೆ ಹಿಂಗೆ ಏನೋ ತಿರ್ಗಕ್ಕೆ ಹೋದ್ರೆ ಆತ್ಗೆ ಹೋಗಿ ತಿರ್ಗಕ್ಕೆ ಹೋಯ್ತಿಲ್ಲ ಅಂತ ಮನೇಲಿ ಕೂತ್ಕೊಂಡ್ರೆ ನೆಮ್ಮದಿ ಕೊಡೋಕಿಲ್ಲ. ಏನು ಹಿಂಗೆ ವಟ ವಟ ಅಂದಿಯೇ ಈಗ ಏನು ನನ್ನ ತಮ್ಮ ತಂದು ಹಾಕಿದ್ರೆ ನಾನು ತಂದು ಹಾಕಿದ್ರೆ ನಿನಗೆ? ಸುಮ್ಮನೆ ಬಾಯಿ ಮುಚ್ಕೊಂಡಿರು, ನನಗೂ ಜವಾಬ್ದಾರಿ ಅದೇ, ಮಾಡಬೇಕು ಮುಟ್ಬೇಕು ಅಂತ ಕತೆ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು, ಸುಮ್ಮನೆ ಒಳಗೆ ಹುಚ್ಚಿಸ್ಬೇಡ.
ಸರಿ ಬಿಡ್ರಿ, ಏನಾರು ಮಾಡ್ಕೊಳ್ರಿ, ನನಗೇನು ನಿಮ್ಮ ಇಷ್ಟ.
ಸರಿ ಹೋಗು, ಬಾಯಿ ಮುಚ್ಕೊಂಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.